ಇಲ್ಲಿ ನಾನು ಸೊಪ್ಪಿನ ಸಾಂಬಾರು ಮಾಡೋಕ್ಕೆ ಸೊಪ್ಪು, ಕೀರೆ ಸೊಪ್ಪು ತೊಗೊಂಡಿದ್ದೀನಿ. ಕೀರೆ ಸೊಪ್ಪನ್ನ ಚೆನ್ನಾಗಿ ಸೋಸಿ ತೊಳೆದು ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಲೋಟ ಹಾಲು, ಕೊತ್ತಂಬರಿ ಸೊಪ್ಪು 2 ಕಡ್ಡಿ, ಉಪ್ಪು ರುಚಿಗೆ ತಕ್ಕಷ್ಟು, ಕಾಯಿ ಸ್ವಲ್ಪ 2 ಚೂರು, ಜೀರಿಗೆ 2 ಟೇಬಲ್ ಸ್ಪೂನ್, ಮೆಣಸು 1 ಟೇಬಲ್ ಸ್ಪೂನ್, 4 ಮೆಣಸಿನ್ಕಾಯಿ ಸುಟ್ಟಿರ್ತೀನಿ, ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಇಷ್ಟೇ ಇಂಗ್ರೀಡಿಯೆಂಟ್ ತೊಗೊಂಡಿದ್ದೀನಿ. ಈಗ ಒಲೆ ಮೇಲೆ ನೀರು ಇಟ್ಕೊಂಡು ನೀರು ಕುದ್ದ ತಕ್ಷಣ ಸೊಪ್ಪು ಹಾಕಬೇಕು. ಈ ಸೊಪ್ಪನ್ನ ಚೆನ್ನಾಗಿ ಬೇಯಿಸ್ಕೋಬೇಕು. ಈ ಗ್ಲಾಸಲ್ಲಿ 2 ಗ್ಲಾಸ್ ನೀರು ತೊಗೊಂಡಿದ್ದೀನಿ. ಇದನ್ನು ಫಸ್ಟು ಗ್ಯಾಸ್ ಮೇಲೆ ಇಟ್ಟು ನೀರನ್ನ ಕುದಿಸ್ಕೋಬೇಕು. ನೋಡಿ, ಇವಾಗ ನೀರು ಕಾಯ್ದಿದೆ. ಸೊ ನೀರು ಕಾಯ್ದಿದ್ಮೇಲೆ ನಾವು ತೊಗೊಂಡಿದ್ದಂಥ ಸೊಪ್ಪನ್ನ ಹಾಕಬೇಕು. ಸೊಪ್ಪು ಹಾಕ್ಕೊಂಡು ನಾನು ಸೊಪ್ಪು ಬೇಯೋದಕ್ಕೆ 4 ಬೆಳ್ಳುಳ್ಳಿ ಹಾಕ್ತಿದ್ದೀನಿ. ಇವಾಗ ಉಪ್ಪು ಹಾಕೋತಾ ಇದ್ದೀನಿ. ಇವಾಗ ಉಪ್ಪು ಹಾಕ್ಕೊಂಡಿದ್ದೀನಿ. ಇವಾಗ ಇದು ಚೆನ್ನಾಗಿ ಸೊಪ್ಪು ಬೇಯಬೇಕು. ಸೊಪ್ಪು ಬೆಂದಮೇಲೆ ಚೆನ್ನಾಗಿ ಸೊಪ್ಪು ಬೇಯಬೇಕು. ಇವಾಗ ಮಳೀತಿದೆ. ನೋಡ್ಬೋದು, ಸೊಪ್ಪು ಬೆಂದಿದೆ, ತೋರಿಸ್ತೀನಿ ನಿಮಗೆ. ಹಿಂಗಂದರೆ ಬರಬೇಕು ಸೊಪ್ಪು. ಇನ್ನೊಂದು ಸ್ವಲ್ಪ ಬೇಯಬೇಕು. ಇನ್ನೊಂದು ನಿಮಿಷ ಸೊಪ್ಪು ಬೆಂದಮೇಲೆ ಸೊಪ್ಪನ್ನ ಸೈಡಿಗೆ ಇಟ್ಕೋಬೇಕು. ನಿಮಿಷ ಸೊಪ್ಪು ಬೇಯುತ್ತೆ, ಅಷ್ಟರಲ್ಲಿ ಬನ್ನಿ. ನಾನು ಕಾಯಿ, ಜೀರಿಗೆ, ಮೆಣಸು, ಉಪ್ಪು, ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪನ್ನ ಈಗ ಒಂದು ಜಾರಿಗೆ ಹಾಕೊಳ್ಳೋಣ. ಸ್ವಲ್ಪ ನೀರು ಹಾಕೋತಾ ಇದ್ದೀನಿ, ಜಾಸ್ತಿ ಹಾಕೊಂಡು ಸ್ವಲ್ಪ ಹಾಕೊಂಡು ಈಗ ಇದನ್ನು ಸ್ವಲ್ಪ ತರ್ತರಿಯಾಗಿ ರುಬ್ಕೊಳ್ಳೋಣ. ನೋಡಿ, ಇದು ತರ್ತರಿಯಾಗಿ ರುಬ್ಕೊಂಡಿದ್ದೀನಿ. ಇವಾಗ ನಾವು ಬೇಯಿಸ್ಕೊಂಡಿದ್ದಲ್ಲ ಸೊಪ್ಪು, ನೋಡಿ ಈ ಥರ ತರ್ತರಿಯಾಗಿ ರುಬ್ಕೊಳ್ಳೋಣ. ಈಗ ಬೇಯಿಸ್ಕೊಂಡು ಸೊಪ್ಪನ್ನ ಹಾಕೊಂಡು ಗ್ರೈಂಡ್ ಮಾಡೋಣ. ನಾನು ಇವಾಗ ಬೇಯಿಸ್ಕೊಂಡು ಸೊಪ್ಪನ್ನ ತಣ್ಣಗೆ ಮಾಡಿಕೊಂಡು ಇವಾಗ ಕುಕ್ಕರ್ಗೆ ನೋಡಿ, ಕುಕ್ಕರ್ಗೆ ಹಾಕೋತಾ ಇದ್ದೀನಿ. ಸಾರಿ, ಬೇಯಿಸ್ಕೊಂಡ ಸೊಪ್ಪನ್ನ ಜಾರಿಗೆ ಹಾಕೋತಾ ಇದ್ದೀನಿ. ನೋಡಿ, ಇದನ್ನು ಸಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ಈಗ ರುಬ್ಕೋಬೇಕು ಸಣ್ಣಗೆ. ಇವಾಗ ನೋಡಿ, ಸೊಪ್ಪು ಹಾಕೊಂಡು ನುಣ್ಣಗೆ ಪೇಸ್ಟ್ ಮಾಡ್ಕೊಂಡಿದ್ದೀನಿ ಈ ಥರ. ನೋಡಿ, ತರ್ತರಿಯಾಗಿ ಪೇಸ್ಟ್ ಮಾಡ್ಕೋಬೇಕು ಈ ಥರ. ಬೇಯಿಸಿ ತಪ್ಪಲೆ ತೊಗೊಂಡಿದ್ದೀನಿ. ತಪ್ಪಲೆ ಇಟ್ಕೊಂಡೋದಕ್ಕೆ ಸ್ವಲ್ಪ ಆಯಿಲ್ ಹಾಕೋತಿದ್ದೀನಿ. ಸ್ವಲ್ಪ ಆಯಿಲ್ ಹಾಕೋತಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕೊಂಡು ಸ್ವಲ್ಪ ಬೆಳ್ಳುಳ್ಳಿ ಹಾಕೋತಿದ್ದೀನಿ. ಈಗ ಸ್ವಲ್ಪ ರುಬ್ಬಿಟ್ಟು ನಾನು ಸ್ವಲ್ಪ ಹಾಕೊಂಡು ಸ್ವಲ್ಪ ಒಗ್ಗರಣೆ ಕೊಟ್ಕೊಂಡಿದ್ದೀನಿ. ಇವಾಗ ಎಲ್ಲ ಖಾರನೂ ಹಾಕೋತಾ ಇದ್ದೀನಿ.
ಸ್ವಲ್ಪ ಖಾರ ಬೇಯಬೇಕು ಕುದಿಯೋದ್ಮೇಲೆ. ನಾವು ಸೊಪ್ಪನ್ನೇ ಬೇಯಿಸ್ಕೊಂಡಿದ್ವಲ್ಲ ಸಾಂಬಾರು, ಸರಿ, ಸೊಪ್ಪನ್ನೇ ಬೇಯಿಸ್ಕೊಂಡಿದ್ವಲ್ಲ ನೀವು, ಅದನ್ನೇ ಹಾಕೋತಾ ಇದ್ದೀನಿ ನಾನು. ಯಾರು ನೀರು ಹಾಕೋತಿಲ್ಲ. ನೋಡಿ, ಸ್ವಲ್ಪ ಕುದಿ ಬಂದಿದೆ, ನೋಡ್ಬೋದು, ಕುದಿ ಬರ್ತೈತೆ. ಇವಾಗ ಇನ್ನೂ ಸ್ವಲ್ಪ ಸೊಪ್ಪು ಬೇಯಿಸ್ಕೊಂಡಿದ್ವಲ್ಲ ಅದನ್ನೇ ನೀರನ್ನೇ ಹಾಕೋತಾ ಇದ್ದೀನಿ. ನೋಡಿ, ಇವಾಗ ನಾನು ಸೊಪ್ಪನ್ನ ಬೇಯಿಸ್ಕೊಂಡಿದ್ದಲ್ಲ, ಅದೇ ನೀರನ್ನ ಹಾಕೊಂಡಿದ್ದೀನಿ. ಇವಾಗ ಇದೊಂದು ಕುದಿ ಬರಬೇಕು. ಇದು ತುಂಬಾ ರುಚಿಯಾಗಿರುತ್ತೆ, ತುಂಬ ಮಾಡೋದು ತುಂಬ ಈಸಿ. ಸೊ ನೀವು ಮನೇಲಿ ಒಮ್ಮೆ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ತಿಳಿಸಿ, ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಇನ್ನೂ ಹೆಚ್ಚಿನ ವೀಡಿಯೋಗಳು, ಕುಕಿಂಗ್ ವೀಡಿಯೋಗಳು ಬೇಕು ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಇದ್ದರೆ ಒಂದು like and share and subscribe. And ಹೇಗಿತ್ತು ಅಂತ ನೀವು ಅಡುಗೆ ಮಾಡಿಕೊಂಡಿದ್ರೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ ರೆಸಿಪಿ. ನೋಡಿ, ಇವಾಗ ಕುದಿ ಬರ್ತಿದೆ. ಕುದಿ ಬಂದಾಗ ನಾನೊಂದು ಲೋಟ ಹಾಲು ತೊಗೊಂಡಿದ್ವಲ್ಲ, ಹಾಲನ್ನ ಹಾಕೋತಾ ಇದ್ದೀನಿ. ನೋಡಿ, ಈಗ ಹಾಲು ಹಾಕೊಂಡಾದ್ಮೇಲೆ ಸ್ವಲ್ಪ ಬಣ್ಣ ಚೇಂಜ್ ಆಗುತ್ತೆ. ಇವಾಗ ಸಾಂಬಾರನ್ನ ಒಂದು 2 ಮಿನಿಟ್ಸ್ ಬೇಯಿಸಿದ್ರೆ ಸಾಕು, ಸಾಂಬಾರು ರೆಡಿ ಆಗುತ್ತೆ. ಬಿಸಿ ಬಿಸಿ ಅನ್ನಕ್ಕೆ ಸಾಂಬಾರು ತುಪ್ಪ ಹಾಕೊಂಡು ತಿಂತಿದ್ರೆ ತುಂಬ ಒಳ್ಳೆ ಕಾಂಬಿನೇಷನು. ಇದು ಮಾಡೋದು ತುಂಬ ಈಸಿ. ನೀವು ಒಮ್ಮೆ ಟ್ರೈ ಮಾಡಿ ಹೇಗಿತ್ತು ಅಂತ ಈ ವಿಡಿಯೋ ನನಗೆ ತಿಳಿಸಿ. ನೋಡಿ, ನಿಮಗೆ ಯಾಕೆ ತೆಳ್ಳು ಬೇಕು ಅಂದರೆ ತೆಳ್ಳು ಮಾಡ್ಕೋಬೋದು, ನಿಮಗೆ ಗಟ್ಟಿ ಬೇಕು ಅಂದರೆ ಗಟ್ಟಿ ಮಾಡ್ಬೋದು. ತೀರಾ ತೆಳ್ಳು ಮಾಡ್ಕೊಂಡ್ರೆ ಚೆನ್ನಾಗಿರಲ್ಲ ಅನ್ನೋಕ್ಕೆ ಎಲ್ಲ. ಈ ಮೀಡಿಯಮ್ ಇದೆ, ಮೀಡಿಯಮ್ ಇಷ್ಟು ಇದ್ದರೆ ಸಾಂಬಾರು ಚೆನ್ನಾಗಿರುತ್ತೆ. ಇಷ್ಟಿರಬೇಕು, ಇಷ್ಟಿದ್ರೆ ಸಾಂಬಾರು ಅನ್ನಕ್ಕೂ ಚೆಂದ, ಮುದ್ದೆಗೂ ಚೆಂದ. ತಿಂತಿದ್ರೆ ತುಂಬ ಒಳ್ಳೆ ಕಾಂಬಿನೇಷನ್. ಅದರಲ್ಲೂ ತುಪ್ಪ ಹಾಕೊಂಡು ಬಿಸಿ ಬಿಸಿ ಅನ್ನಕ್ಕೆ ತಿಂತಿದ್ರೆ ಸೊಪ್ಪಿನ ಸಾರು ಅಂದರೆ ಇನ್ನೂ ಒಂದು ಸ್ಪೂನ್ ಅನ್ನ ಉಣ್ಣೋರು 2 ಸ್ಪೂನ್ ಅನ್ನ ಉಣ್ತಾರೆ, ಅಷ್ಟು ರುಚಿಯಾಗಿರುತ್ತೆ ಈ ಸೊಪ್ಪಿನ ಸಾಂಬಾರು. ನೀವು ಒಮ್ಮೆ ಟ್ರೈ ಮಾಡಿ. ಇದು ನಮ್ಮೂರ ಕಡೆ ನಾವು ಬರೀ ಸೊಪ್ಪಿನ ಸಾಂಬಾರು ಅಂತ ಹೇಳ್ತೀವಿ ಇದನ್ನು. ಇದೇ ಎಷ್ಟು ಈಸಿ ಅಂತ ನೀವೇ ನೋಡಿದ್ರಲ್ಲ. ಹಾಲು ಹಾಕಿದ್ಮೇಲೆ ಹೆಂಗೆ ಕುದಿ ಬರ್ತಿದೆ ಅಂತ ನೋಡ್ತಿದ್ದೀರಾ? ಹಿಂಗೆ ಕುದಿ ಚೆನ್ನಾಗಿ ಕುದಿ ಬರಬೇಕು. ಹಾಲನ್ನ ಕಾಯಿಸ್ಬಿಟ್ಟು ಹಾಕ್ಬೇಡಿ, ಹಾಲು ಹಸಿ ಹಾಲು ಹಾಕಬೇಕು. ಹಸಿ ಹಾಲು ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ, ಹಾಲನ್ನ ಕಾಯಿಸ್ಬಿಟ್ಟು ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರಲ್ಲ. ನೋಡಿ, ಚೆನ್ನಾಗಿ ಕುದಿ ಬಂದಿದೆ. ನೋಡಿ, 2 ನಿಮಿಷ ಆಯಿತು ನಾನು ಬೇಯಿಸಿಟ್ಟಿದ್ದು. ಇವಾಗ ಗ್ಯಾಸ್ ಸ್ಟವ್ನ ಆಫ್ ಮಾಡ್ಕೋತಾ ಇದ್ದೀನಿ. ತುಂಬಾ ರುಚಿಯಾಗಿರುತ್ತೆ. ನೀವು ಒಮ್ಮೆ ಮನೇಲಿ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನೋಡಿ, ಎಷ್ಟು ಚೆನ್ನಾಗಿ ಕುದಿಯುತ್ತಿದೆ ನೋಡಿ. ಬಿಸಿ ಬಿಸಿ ಸೊಪ್ಪಿನ ಸಾಂಬಾರು ರೆಡಿ.